ಮತ್ತೆ ಮತ್ತೆ ಡಯಟ್ ಸ್ಟಾರ್ಟ್ ಮಾಡಿ ಹಾಫ್ ವೇ ಬಿಡ್ತೀರಾ? ನಾನು ಕೂಡ ಅದೇ ಸಿಚುವೇಷನಲ್ಲಿ ಇದ್ದೆ.
ಹಾಯ್, ನನ್ನ ಹೆಸರು ರಶ್ಮಿ. ಸೊ ಲಾಸ್ಟ್ ವಿಡಿಯೋನಲ್ಲಿ ಕಮ್ಯುನಿಟಿ ಸಪೋರ್ಟಿಂದ ಯಾವ ರೀತಿ ನಾನು ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಯಿತು ಅನ್ನೋದ್ರ ಬಗ್ಗೆ ಒಂದು ಶಾರ್ಟಾಗಿ ವಿಡಿಯೋ ಹಾಕಿದ್ದೆ. ಸೊ ಅದಕ್ಕೆ ನೀವು ತುಂಬ ಜನ ನನಗೆ ಕೇಳಿದರು, ಯಾವ ರೀತಿ ನಿಮ್ಮದು ವೆಯ್ಟ್ ಲಾಸ್ ಆಯಿತು ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಡೀಪಾಗಿ ಎಕ್ಸ್ಪ್ಲೇನ್ ಮಾಡಿ ಅಂತೇಳಿ. ಸೊ ಅದಕ್ಕೋಸ್ಕರ ಇವತ್ತು ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಕಮ್ಯುನಿಟಿ ಸಪೋರ್ಟ್ ಯಾವ ರೀತಿ ನನಗೆ ಹೆಲ್ಪ್ ಆಯಿತು, ಕಮ್ಯುನಿಟಿ ಯಾವ ರೀತಿ ನನಗೆ ಸಪೋರ್ಟ್ ಮಾಡ್ತು ವೆಯ್ಟ್ ಲಾಸ್ ಆಗೋದಕ್ಕೋಸ್ಕರ, ಮತ್ತು ನನಗೆ ಯಾಕೆ ವೆಯ್ಟ್ ಲಾಸ್ ಆಗಬೇಕು ಅಂತ ಅನ್ನಿಸ್ತು, ವೆಯ್ಟ್ ಲಾಸ್ ಆಗೋಕ್ಕೆ ಮುಂಚೆ ನಾನು ಯಾವ್ಯಾವ ರೀತಿ ಸಫರ್ ಪಡ್ತಾಯಿದ್ದೆ ಅನ್ನೋದ್ರ ಬಗ್ಗೆ ಎಲ್ಲ ಇವತ್ತು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನನಗೆ ಯಾಕೆ ವೆಯ್ಟ್ ಲಾಸ್ ಆಗಬೇಕು ಅಂತ ಅನಿಸಿದ್ದು ಅಂತಂದರೆ, ನಂದು ಫಸ್ಟು ಏನು ಡಿಲ್ವರಿ ಆಯಿತೋ ಆವಾಗ ಸಿಸರಿನ್ ಆಗಿದ್ದು. ಸೊ ಸಿಸರಿನ್ ಆದಾಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಬ್ಯಾಕ್ ಪೇನ್ ಬರುತ್ತೆ. ಸೊ ಅದೇ ರೀತಿ ನನಗೂ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಇತ್ತು. ಒಂದು ಕಸ ಗುಡಿಸೋದಕ್ಕಾಗ್ತಿರ್ಲಿಲ್ಲ. ಕಸ ಗುಡಿಸ್ಬೇಕು, ಹೋಗಿ ಮಲಗಬೇಕು, ಪಾತ್ರೆ ತೊಳಿಬೇಕು, ಹೋಗಿ ಮಲಗಬೇಕು. ಏನಾದರೂ ಕೆಲಸ ಇತ್ತಂದರೆ ಅಯ್ಯೋ ಯಾರಪ್ಪ ಮಾಡೋರು ಈ ಪೇನಲ್ಲಿ ಈ ಥರ ಅನ್ನಿಸ್ತಾಯಿತ್ತು. ನೈಟಲ್ಲಿ ನಿದ್ದೆ ಬರ್ತಾ ಇರಲಿಲ್ಲ. ನೈಟಲ್ಲಿ ಸರಿಯಾಗಿ ನಿದ್ದೆ ಬರದೇ ಇರೋದ್ರಿಂದ ಬೆಳಗ್ಗೆಲಿ ಬೇಗ ಎದ್ದೇಳೋದಕ್ಕಾಗ್ತಿರ್ಲಿಲ್ಲ. ಮತ್ತು ಬೆಳಗ್ಗೆ ಲೇಟಾಗಿ ಎದ್ದು ಏನಿದೆಯೋ ಕೆಲಸಗಳೆಲ್ಲ ಮಾಡಿ ಆಮೇಲೆ ತಿಂಡಿ ತಿನ್ನೋಷ್ಟರಲ್ಲಿ ಮಧ್ಯಾಹ್ನ ಆಗೋಗಿರ್ತಾಯಿತ್ತು. ಮತ್ತು ಮಧ್ಯಾಹ್ನ ಊಟ ಮಾಡಿದ್ಮೇಲೆ ಸಹಜವಾಗಿ ನಮಗೆ ನಿದ್ದೆ ಬಂದೇ ಇರುತ್ತೆ. ಯಾಕಂದರೆ ಖಾಲಿ ಹೊಟ್ಟೆನಲ್ಲಿ ನಾವು ಒಂದೇ ಸಲ ಊಟ ಮಾಡಿದಾಗ ನಮಗೆ ಮತ್ತೆ ನಿದ್ದೆ ಬರೋಕ್ಕೆ ಶುರುವಾಗುತ್ತೆ. ಸೊ ಮತ್ತೆ ಇನ್ನೊಂದು ರೌಂಡ್ ನಿದ್ದೆ ಮಾಡಿ ಎದ್ದಾಗ ಬಾಡಿ ಎಲ್ಲ ಸಿಕ್ಕಾಪಟ್ಟೆ ಭಾರ ಅಂತ ಫೀಲ್ ಆಗ್ತಾಯಿತ್ತು. ಮತ್ತು ಇನ್ನೇನೇ ಕೆಲಸ ಮಾಡಬೇಕು ಅಂದ್ರೂ ಕಷ್ಟಪಟ್ಟು ಮಾಡಬೇಕಾಗಿತ್ತು. ಮತ್ತು ನೈಟ್ ಏನಿದೆಯೋ ಸ್ವಲ್ಪ ಊಟ ಇರುತ್ತಲ್ಲ, ಅದನ್ನು ಮತ್ತೆ ಊಟ ಮಾಡಿ ಮಲ್ಗೋಕ್ಕೆ ನಿದ್ದೆ ಬರೋಲ್ಲ. ಮತ್ತೆ ಲೇಟಾಗಿ ನಿದ್ದೆ ಮಾಡೋದು, ಬೆಳಗ್ಗೆಲಿ ಬೇಗ ಎದ್ದೇಳೋಕ್ಕಾಗಲ್ಲ. ಸೇಮ್ ಇದೇ ರೊಟೀನ್ ಆಗಿಬಿಡ್ತಾಯಿತ್ತು. ಸೊ ಈ ಥರ ಇದ್ದಿದ್ದು ಸಿಚುವೇಷನ್. ಈ ಸಿಚುವೇಷನಲ್ಲಿ ನನಗೆ ಏನು ಸರಿಯಾಗಿ ಊಟ ಮಾಡದೇ ಇರೋದ್ರಿಂದ ಗ್ಯಾಸ್ಟ್ರಿಕ್ ಶುರುವಾಯಿತು. ಗ್ಯಾಸ್ಟ್ರಿಕ್ ಹೇಗೆ ಅಂತಂದರೆ, ಒಂದು ಗ್ಲಾಸ್ ನಾನು ನೀರು ಕುಡಿದ್ರೆ 20ರಿಂದ 30 ತೇಗಗಳು ಬರೋಕ್ಕೆ ಶುರುವಾಯಿತು. ಊಟಕ್ಕೆ ಕೂತ್ಕೊಂಡ್ಬಿಟ್ರಂತೂ 1 ಅವರ್ ನಾನು ಕುತ್ಕೋಬೇಕಾಯಿತು. ತಟ್ಟೆಗೆ ನಾನು ಇಷ್ಟ ಹಾಕ್ಕೊತಾ ಇದ್ದಿತ್ತು, ಆದರೆ ಅದನ್ನು ತಿನ್ನೋಷ್ಟರಲ್ಲಿ ನನಗೆ 1 ಅವರ್ ಟೈಮ್ ಬೇಕಾಗಿತ್ತು. ಯಾಕಂದರೆ ಒಂದು 4 ತುತ್ತು ತಿನ್ನಬೇಕು, ಮತ್ತು ಆ ತೇಗೆಲ್ಲ ಹೊರಗಡೆ ಬರೆಸ್ಬೇಕು, ಮತ್ತು ಇನ್ನೊಂದು 4 ತುತ್ತು ತಿನ್ನಬೇಕು, ತೇಗೆಲ್ಲ ಹೊರಗಡೆ ಬರೆಸ್ಬೇಕು. ಸೊ ಈ ಥರ ಗ್ಯಾಸೆಲ್ಲ ಹೊರಗಡೆ ಏನು ಬರ್ಸ್ತಾ ಬರ್ಸ್ತಾ ನಾನು ಏನು ಊಟ ಮಾಡ್ತಾಯಿದ್ನೋ ಅದು ತೇಗಿ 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 ತಟ್ಟೆಗೆ ತೊಗೊಂಡೋಗಿ ಸಿಂಕಿಗೆ ಹಾಕ್ತಿದ್ನೋ ಇಲ್ವೋ, ತಟ್ಟೆನ ಸಿಂಕಿಗೆ ಹಾಕ್ತಿದ್ನೋ ಇಲ್ವೋ, ಫಸ್ಟ್ ಹೋಗಿ ನಾನು ಮಲಗ್ತಾಯಿದ್ದೆ. ಯಾಕಂದರೆ ಬಾಡಿ ಅಷ್ಟು ಟಯರ್ಡ್ ಫೀಲ್ ಆಗಿಬಿಡ್ತಾಯಿತ್ತು. ಈ ಥರ ಬ್ಯಾಕ್ ಪೇನು ಮತ್ತು ಗ್ಯಾಸ್ಟ್ರಿಕ್ಕು ಅಂತ ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರು ಏನು ಟ್ಯಾಬ್ಲೆಟ್ಸ್ ಕೊಡ್ತಾಯಿದ್ರೋ ಅದನ್ನು ತೊಗೊಂಡಾಗ ತುಂಬ ಚೆನ್ನಾಗಿರ್ತಾಯಿತ್ತು. ಬಟ್ ಆ ಏನು ಟ್ಯಾಬ್ಲೆಟ್ ನಾನು ಸ್ಟಾಪ್ ಮಾಡ್ತಿದ್ದಾಗ ಮತ್ತೆ ಶುರು ಆಗ್ತಾಯಿತ್ತು. ಸೊ ಒಂದು ಸಲ ಹೋಗಿ ನಾನು ಡಾಕ್ಟ್ರ್ ಹತ್ರ ಕೇಳಿದ್ದು, ನನಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು, ಪರ್ಮನೆಂಟ್ ಸೊಲ್ಯೂಷನ್ ಕೊಡಿ ಅಂತೇಳಿ. ಸೊ ಆಗ ಡಾಕ್ಟ್ರ್ ಹೇಳಿದ್ದು, ಎಷ್ಟಮ್ಮ ಏಜು ನಿನಗೆ, ಎಷ್ಟು ವೆಯ್ಟ್ ಇದೆಯಾ ನೋಡ್ಕೊ ಅಂತೇಳಿ. ಸೊ ಆವಾಗ ನನಗೆ ಅನಿಸಿದ್ದು, ಓ ನಾನು ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ ಅಂತ. ಸೊ ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ, ಮತ್ತು ಇವಾಗ ವೆಯ್ಟ್ ಲಾಸ್ ಮಾಡಬೇಕು. ಸೊ ಎಲ್ಲರೂ ವೆಯ್ಟ್ ಲಾಸ್ ಅಂತ ಮೈಂಡಿಗೆ ಬಂದಿದ ತಕ್ಷಣ ನಾವೆಲ್ಲ ಮಾಡುವಂಥ ಕೆಲಸ ಏನು, ಯೂಟ್ಯೂಬಲ್ಲಿ ಸರ್ಚ್ ಮಾಡೋದು, ಯಾವ ರೀತಿ ವೆಯ್ಟ್ ಲಾಸ್ ಆಗಬೇಕು ಗೂಗಲಲ್ಲಿ ಸರ್ಚ್ ಮಾಡೋದು. ನಾನು ಅದೇ ಕೆಲಸ ಮಾಡಿದ್ದು. ಜೇನುತುಪ್ಪ, ನಿಂಬೆಹಣ್ಣು, ಬಿಸಿನೀರು ಎಲ್ಲ ಟ್ರೈ ಮಾಡಿದೆ. ಬಟ್ ಯಾವುದ್ರಲ್ಲೂ ನನಗೆ ಕನ್ಸಿಸ್ಟೆನ್ಸಿ ಮಾಡೋದಕ್ಕೆ ಆಗಲಿಲ್ಲ. ಕಷ್ಟದಿಂದ ಮಾಡಬೇಕು ಅಂಥದ್ದನ್ನೆಲ್ಲನೂ. ಸೊ ಕನ್ಸಿಸ್ಟೆನ್ಸಿ ನಾನು ಟ್ರೈ ಮಾಡೋದಕ್ಕೆ ಆಗಲಿಲ್ಲ. ಅದ್ರ ಜೊತೆಗೆ ಇನ್ನೂ ನಾನು ಜಾಸ್ತಿ ವೆಯ್ಟ್ ಗೇನ್ ಆಗ್ತಾನೆ ಬಂದೆ. ಸೊ ಇದು ನನಗೆ ಸಿಕ್ಕಾಪಟ್ಟೆ ಡಿಪ್ರೆಷನ್ಗೆ ಹೋಗೋಕ್ಕೆ ಶುರುವಾಯಿತು. ನನ್ನನ್ನು ನೋಡ್ಕೊಳ್ಳೋದಕ್ಕೆ ನನಗೆ ಅಸಹ್ಯ ಅನ್ಸೋಕ್ಕೆ ಶುರುವಾಯಿತು. ನಾನೆಲ್ಲಾದರೂ ಹೊರಗಡೆ ಹೋದರೆ, ಏನಮ್ಮ ಇಷ್ಟೊಂದು ಚಿಕ್ಕ ವಯಸ್ಸಲ್ಲಿ ಇಷ್ಟು ದಪ್ಪ ಆಗಿಬಿಟ್ಟಿದ್ಯಾ ಅಂತ ಯಾರಾದರೂ ಕೇಳ್ತಾರೇನೋ ಅಂತ ಹೊರಗಡೆ ಹೋಗೋದೇ ಕಮ್ಮಿ ಮಾಡಿಬಿಟ್ಟೆ. ಮತ್ತು ಗ್ಯಾಸ್ಟ್ರಿಕ್ ಬೇರೆ ಜಾಸ್ತಿ ಆಗ್ತಾ ಬಂತು. ದೀಪಾವಳಿ ಹಬ್ಬ ಟೈಮ್ ಎಲ್ಲರೂ ಹಬ್ಬ ಮಾಡ್ತಾಯಿದ್ದಾರೆ, ಬಟ್ ನಂದು ಆ ಗ್ಯಾಸ್ಟ್ರಿಕ್ ವಿಪರೀತ ಆಗಿ ವಾಮಿಟೆಲ್ಲ ಜಾಸ್ತಿ ಆಗಿ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಬೇಕಾಗಿತ್ತು. ಸೊ ಈ ಥರ ನಂದು ಲೈಫ್ ಸ್ಟೈಲೇ ಸಿಕ್ಕಾಪಟ್ಟೆ ಕೆಟ್ಟೋಗಿತ್ತು. ಈ ಥರ ಇರೋ ಸಿಚುವೇಷನಲ್ಲಿ ನನಗೆ ಈ ಕಮ್ಯುನಿಟಿ ಸಿಕ್ಕಿತ್ತು. ಈ ಕಮ್ಯುನಿಟಿ ಸಿಕ್ಕಿದ ಮೇಲೆ ಇಲ್ಲಿ ನನಗೆ ಯಾವ ರೀತಿ ಊಟ ಮಾಡಬೇಕು, ಯಾವ ಟೈಮ್ಗೆ ಊಟ ಮಾಡಬೇಕು, ಹೇಗೆ ಊಟ ಮಾಡಬೇಕು, ಊಟದಲ್ಲಿ ಏನೇನೆಲ್ಲ ಇರಬೇಕು, ನೀರು ಎಷ್ಟು ಕುಡಿಬೇಕು, ನಿದ್ದೆ ಎಷ್ಟು ಟೈಮ್ ಮಾಡಬೇಕು, ಈಗ ಇದು ಪೇನೆಲ್ಲ ಇರೋದ್ರಿಂದ ಇದನ್ನು ನಾನು ಹ್ಯಾಡ್ ಮಾಡಿಕೊಂಡ್ರೆ ಯಾವ ರೀತಿ ನಾನು ಹ್ಯಾಂಡ್ಲು ಮಾಡ್ಬೋದು, ಪ್ರತಿಯೊಂದು ನೀಟಾಗಿ ನಂದು ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದು. ಅದನ್ನು ನಾನು ಕಲಿತಾ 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 ನಂದು ಬ್ಯಾಕ್ ಪೇನ್ ಕೂಡ ಕಂಟ್ರೋಲಿಗೆ ಬಂತು. ಮತ್ತು ಅಂದರೆ ವೆಯ್ಟ್ ಲಾಸ್ ಆಗ್ತಾ ಬಂತು. ಆ ವೆಯ್ಟ್ ಲಾಸ್ ಆಗೋದ್ರಿಂದ ನಂದು ಬ್ಯಾಕ್ ಪೇನ್ ಕೂಡ ಕಂಟ್ರೋಲಿಗೆ ಬಂತು, ಗ್ಯಾಸ್ಟ್ರಿಕ್ ಕಂಟ್ರೋಲಿಗೆ ಬಂತು. ಟೈಮ್ ಟೈಮ್ ಸರಿಯಾಗಿ ತಿನ್ನೋದಕ್ಕೆ ಶುರು ಮಾಡಿದೆ. ಜೊತೆಗೆ ಅಷ್ಟು ಟೈಮ್ ಏನು ತೊಗೊತಾ ಇದ್ನೋ ಇನ್ನೂ ಬೇಗನೆ ಊಟ ಕಂಪ್ಲೀಟ್ ಮಾಡಿ ಎದ್ದೊಳೋದಕ್ಕೆ ಶುರು ಮಾಡಿದೆ. ಏನು ಇಷ್ಟೇ ಎಷ್ಟು ಊಟ ತಿಂತಾಯಿದ್ನೋ ತುಂಬ ಚೆನ್ನಾಗಿ ಊಟ ತಿನ್ನೋಕ್ಕೆ ಶುರು ಮಾಡಿದೆ. ನನಗೆ ಇಷ್ಟ ಆಗಿರುವಂಥ ಊಟಗಳನ್ನೆಲ್ಲ ತಿನ್ನೋದಕ್ಕೆ ಶುರು ಮಾಡಿದೆ. ಸೊ ಅಂದರೆ ಆ ಕಮ್ಯುನಿಟಿನಲ್ಲಿ ಯಾವ ರೀತಿ ಊಟ ಮಾಡಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ನನಗೆ ಎಕ್ಸ್ಪ್ಲನೇಷನ್ ಸಿಕ್ತು. ಸೊ ಇದನ್ನು ನಾನು ಕಲಿತಾ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಕೊತ, ಹೆಲ್ತನ್ನು ತುಂಬ ಚೆನ್ನಾಗಿ ಬೆಟರ್ ಮಾಡ್ಕೊತ, ಸ್ಕಿನ್ ತುಂಬ ಚೆನ್ನಾಗಿ ಮಾಡ್ಕೊತ, ನನ್ನ ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಮಾಡ್ಕೊತ, ಹೆಲ್ತಿ ಆ್ಯಕ್ಟಿವ್ ಲೈಫ್ ಸ್ಟೈಲ್ನ ಲೀಡ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಅದ್ರ ಜೊತೆಗೆ ಮತ್ತೆ ನಂದು ಸೆಕೆಂಡ್ ಪ್ರೆಗ್ನೆನ್ಸಿ ಕೂಡ ಆಯಿತು. ಸೆಕೆಂಡ್ ಪ್ರೆಗ್ನೆನ್ಸಿ ಆದಾಗೂ ನನಗೂ ಸಿಸರಿನೇ ಆಗಿತ್ತು. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲೂ ವಿತ್ ನ್ಯೂಟ್ರಿಷನ್ ನಂದು ಬಾಡಿಗೆ ಮತ್ತು ನಂದು ಮಗುಗೆ ಒಳ್ಳೆ ಗ್ರೋತ್ ಚೆನ್ನಾಗಾಗೋದಕ್ಕೆ ಯಾವ ರೀತಿ ಏನೇನು ನ್ಯೂಟ್ರಿಷನ್ ತೊಗೋಬೇಕು, ಎಷ್ಟು ತೊಗೋಬೇಕು ಅನ್ನೋದನ್ನೆಲ್ಲನೂ ನಾನು ಈ ಕಮ್ಯುನಿಟಿ ಸಪೋರ್ಟಿಂದ ಕಲಿತೆ. ಅದಾದಮೇಲೆ ಮಗು ಹುಟ್ಟಿದ ಮೇಲೆ ಹಾಲು ಕುಡಿಸ್ಬೇಕಾದ್ರೂ ಯಾವ ರೀತಿ ವಿಟಮಿನ್ಸ್ ಮಿನರಲ್ಸ್ನೆಲ್ಲ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕಲಿತೆ. ವೆಯ್ಟ್ ಗೇನ್ ಹಾಕಿ ಮಗು ಆದಮೇಲೆ ಮತ್ತೆ ನಾವೆಲ್ಲ ವೆಯ್ಟ್ ಗೇನ್ ಹಾಗೆ ಆಗ್ತೀವಲ್ವ. ಸೊ ವೆಯ್ಟ್ ಗೇನ್ ಆಗಿ ಮತ್ತೆ ನಾನು 16 ಕಿಲೋಸ್ ವೆಯ್ಟ್ ಲಾಸ್ ಮಾಡಿಕೊಂಡು ಈಗ ಸಿಕ್ಕಾಪಟ್ಟೆ ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ. ಇದೊಂದು ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ನನ್ನ ಹಸ್ಬೆಂಡ್ ಕೂಡ 8 ಕಿಲೋಸ್ ವೆಯ್ಟ್ ಲಾಸ್ ಮಾಡಿಕೊಂಡ್ರು. ನನ್ನ ಮಗನಿಗೆ ಊಟ ಸರಿಯಾಗಿ ಮಾಡ್ತಾಯಿರಲಿಲ್ಲ, ಅವ್ನು ಚೆನ್ನಾಗಿ ಊಟ ಮಾಡೋಕ್ಕೆ ಶುರು ಮಾಡ್ದ. ನನ್ನ ಮಗಳಿಗಂತೂ ಯಾವುದೇ ರೀತಿ ತೊಂದರೆನೇ ಇಲ್ದಂಗೆ ಇದುವರೆಗೂ ಹಾಸ್ಪಿಟ್ಲ್ ವಿಸಿಟ್ ಇಲ್ಲದೇ ನಮ್ಮದು ಹೆಲ್ತನ್ನು ನಾವು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಕಮ್ಯುನಿಟಿ ತುಂಬಾ ಸಪೋರ್ಟ್ ಮಾಡ್ತಾಯಿದೆ. So thanks to this wonderful community. ಯಾರಿಗಾದರೂ ಈ ಕಮ್ಯುನಿಟಿ ಬಗ್ಗೆ ಇನ್ನೂ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇತ್ತು ಅಂತಂದರೆ ನೀವು ಕಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಫಾಲೋ ಮಾಡೋದನ್ನು ಮರಿಬೇಡಿ. Thank you.